ನಮ್ಮಲ್ಲಿ ಹೊಸದಾಗಿ ಚುನಾವಣೆಯಾಗಿ ಒಕ್ಕೂಟದ ಆಡಳಿತ ವಹಿಸ್ಕೊಂಡು ಮೂರು ತಿಂಗಳಾಯಿತು. ಕಳೆದ ಮೂರು ತಿಂಗಳಿಂದ ನಾವೇನು ನಮ್ಮ ಅಭಿವೃದ್ಧಿ ಕೆಲಸದ ಬಗ್ಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಅದರಲ್ಲಿ ಎಲ್ಲರಲ್ಲೂ ಸಹಿತ ನಾವು ಸಫಲರಾಗ್ತಾ ಬಂದ್ವಿ. ಮತ್ತು ನಾಳೆ ಆಗಸ್ಟ್ ಹದಿನೈದಕ್ಕೆ ನಾವು ನಮ್ಮ ಆಡಳಿತ ಭವನವನ್ನು ಉದ್ಘಾಟನೆ ಸಹಿತ ಇಟ್ಕೊಂಡಿವಿ. ಇವೆಲ್ಲ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ನಾವೇನು ಪ್ರಾರಂಭ ಮಾಡೀವಿ, ನಮ್ಮ ವಿರೋಧಿಗಳು ಅವನ್ನ ಸಹಿಸ್ಕೊಳಕ್ಕಾಗದೇ ಒಂದು ಅಪಪ್ರಚಾರ ಮಾಡೋಕೆ ಈ ಸುದ್ದಿಯನ್ನು ಹರಿಬಿಟ್ಟಾರ ಅಂತ ನನಗೆ ತಿಳಿದು ಬಂದೈತಿ. ಆ ವಿಡಿಯೋದಲ್ಲಿ ಅನಾಮಧೇಯ ಪತ್ರ ಅಂತ, ಅದಕ್ಕೆ ಯಾರೂ ಸಹಿ ಮಾಡಿಲ್ಲ, ಏನಿಲ್ಲ, ಅನಾಮಧೇಯ ಪತ್ರ ಅಂತ ಟಿ ವಿ ಮಾಧ್ಯಮದವ್ರು ಹೇಳ್ಯಾರ. ಅದಕ್ಕೆ ನಾನು ಮಾಧ್ಯಮ ಮಿತ್ರರಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಪತ್ರಿಕಾ ರಂಗ ಮತ್ತು ನ್ಯಾಯಾಂಗ, ಕಾರ್ಯಾಂಗ ಇವೆಲ್ಲದರಲ್ಲಿಯೂ ಸಹಿತ ಪತ್ರಿಕಾ ರಂಗ ಬಹಳ ಪ್ರಾಮುಖ್ಯವಾದ್ದು. ತಾವು ದೇಶವನ್ನು, ಸಮಾಜವನ್ನು, ಸಂಘ ಸಂಸ್ಥೆಗಳನ್ನು ತಿದ್ದಿ ತೀಡ್ತಕ್ಕಂಥ ಅಧಿಕಾರ ನಿಮಗಿದೆ. ಯಾವುದೇ ಅನಾಮಧೇಯ ಪತ್ರಗಳು ಬಂದಾಗ ಅಟ್ಲೀಸ್ಟ್ ಸಂಬಂಧಪಟ್ಟವ್ರನ್ನ ಸ್ಪಷ್ಟೀಕರಣ ಕೇಳಿ ತಾವು ಅದನ್ನು ಪ್ರಚಾರ ಮಾಡಬೇಕಾಗಿತ್ತು. ದುರದೃಷ್ಟವಶಾತ್ ತಾವು ಮಾಡಿದಿರಿ. ಆದರೆ ನಮ್ಮ ಒಕ್ಕೂಟ ಹೊಸ ಒಕ್ಕೂಟ, ತಾವೆಲ್ಲ ನಮ್ಮ ಹಾವೇರಿ ಜಿಲ್ಲೆಯವರೇ, ಹಾವೇರಿಯವರೇ, ಹಾವೇರಿ ಜಿಲ್ಲೆಯವರೇ. ಈ ಒಂದು ಹೊಸ ಒಕ್ಕೂಟ ಆಗೈತಿ, ಇದನ್ನು ಬೆಳೆಸಾಕ, ಇದನ್ನು ಒಂದು ಉನ್ನತೀಕರಿಸಾಕ ತಮ್ಮದು ಇದರಲ್ಲಿ ಕೊಡುಗೆ ಐತಿ. ತಾವು ಆ ನಿಟ್ಟಿನೊಳಗೆ ನಮಗೆ ಸಹಕಾರ ಕೊಡ್ತೀರಿ ಅಂತ ಭಾವನೆ ಇಟ್ಕೊಂಡಿದ್ದೀನಿ. ದಯವಿಟ್ಟು ಯಾವ ಪತ್ರಿಕಾ ಮಿತ್ರರು ಸಹಿತ ಒಕ್ಕೂಟದ ಬಗ್ಗೆ ತಾವೇನಾದರೂ ಬರೀಬೇಕಾರ ನಮ್ಮನ್ನು ಸ್ಪಷ್ಟೀಕರಣ ಕೇಳಿ ಕೇಳಿ ನಾ ಸತ್ಯ ಅಂದ್ರೆ ಬರೀ, ನಾ ಬೇಡನಲ್ಲ. ಆದರೆ ಯಾರೋ ಹಿಂಗೆ ತಪ್ಪು ಗ್ರಹಿಕೆಯಿಂದ ಅನಾಮಧೇಯ ಪತ್ರಗಳು ಕೊಟ್ಟರೆ ಅವಕ್ಕೆ ನೀವು ಪ್ರಚಾರ ಮಾಡೋದು ಇದು ತಪ್ಪು ಅಂತ ಅನಿಸುತ್ತೆ ನನಗೆ. ದಯವಿಟ್ಟು ತಮ್ಮಲ್ಲಿ ಮತ್ತೊಂದು ಸರಿ ಮನವಿ ಮಾಡಿಕೊಳ್ತಾ ಇದ್ದೆ ನಾನು. ಅಂಥ ಘಟನೆಗಳು ನಮ್ಮ ಒಕ್ಕೂಟದಲ್ಲಿ ಯಾವುದೂ ಆಗಿಲ್ಲ. ನಿನ್ನೆ ಅದಾದ ನಂತರ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ನಮ್ಮೆಲ್ಲ ಆಡಳಿತ ಮಂಡಳಿ ಸದಸ್ಯರು ನಮ್ಮ ಎಲ್ಲ ಸಿಬ್ಬಂದಿಯವ್ರನ್ನ ಭೇಟಿ ಮಾಡಿ ಅವರೆಲ್ಲ ಪ ವಿಚಾರ ಮಾಡಲಾಗಿ ಅವರು ಇಲ್ಲ, ಆ ಥರ ನಮ್ಗೆ ಯಾವುದೂ ಬ ಭಾವನೆಗಳು ಬಂದಿಲ್ಲ, ಅಧ್ಯಕ್ಷರ ಆ ರೀತಿ ನಡೆದಿಲ್ಲ ಅಂತಂದು ತಿಳ್ಕೊಂಡು ಅವರೆಲ್ಲರೂ ಸೇರ್ಕೊಂಡು ಒಂದು ಇದನ್ನು ಏನು ಲೆಟ್ರನ್ನು ಮಾನ್ಯ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಸಾಯಂಕಾಲ ಕೊಡೋಕೆ ಹೋಗಿದ್ದರು. ಅವರು ಇಲ್ಲ ಲೇಟ್ ಆಗೈತಿ ಅಂತ ಒಂದು ಹೇಳಿದರು. ಆಮೇಲೆ ಅದ್ರ ಜೊತೆಗೆ ನೀವು ಒಟ್ಟಾಗಿ ಕೊಡೋದ್ರಿಂದ ಇದಾಗಲ್ಲ, ನೀವು ಸಿಂಗಲಾಗಿ ಕೊಡ್ರಿ, ಇಲ್ಲಾಂದ್ರೆ ಯಾರಿಗೆ ಮಾನಹಾನಿ ಆಗೈತಿ ಅವ್ರು ಕೊಡ್ರಿ ಅಂತ ಹೇಳಿದ್ರಂತ. ಹಾಗಾಗಿ ಅವ್ರು ಹೊಳ್ಳಿ ಬಂದಾರ. ಆ ಪತ್ರದ ಕಾಪಿನೂ ನನಗೆ ಒಂದು ಕಾಪಿ ಕೊಟ್ಟಾರ, ಬೇಕಾದ್ರೆ ನಿಮಗೆ ಅದನ್ನೆಲ್ಲ ಕೊಡ್ತೇನೆ. ನಾವು ಅದು ಯಾರೋ ತಪ್ಪು ಮಾಡ್ಯಾರ ಅವ್ರ ಬಗ್ಗೆ ಅವ್ರ ಮೇಲೆ ಕ್ರಮ ತಗೊಳಕ್ಕೆ ಕಾನೂನು ಬಗ್ಗೆ ಪರಿಶೀಲನೆ ಪರಿಶೀಲನೆ ಮಾಡಿ ಮುಂದೆ ಅದ್ರ ಬಗ್ಗೆ ಯೋಗ್ಯ ಕ್ರಮ ತಗೊತೀವಿ. ತಮ್ಮೆಲ್ಲರಿಗೂ ಮತ್ತೊಂದು ಸರಿ ನಾನು ವಿನಂತಿ ಮಾಡಿಕೊಳ್ಳೋದೇನೆ ಅಂದರೆ, ನಾವು ನೀವು ಎಲ್ಲ ಸೇರಿ ಈ ಒಕ್ಕೂಟ ಬೆಳೆಸಿ ರೈತರಿಗೆ ಮತ್ತು ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ನೀಡಕ್ಕೆ ತಾವೆಲ್ಲ ಕಾರಣೀಭೂತರಾಗಬೇಕು. ಇಂಥ ತಪ್ಪು ಸಂದೇಶಗಳಿಗೆ ತಾವು ಕಿವಿಗೊಡಬಾರ್ದು ಅಂತ ಹೇಳ್ತಾ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾರೆ. ನಾವು ನಿರ್ಧಾರ ಮಾಡ್ತೇನೆ. ಇದು ನಂದು ಒಬ್ಬಂದೇ ಅಲ್ಲ, ನನಗಂತಲೂ ನನ್ನ ಒಕ್ಕೂಟಕ್ಕೆ ಹಾನಿ ಆಗೈತಿ. ಒಂದು ಸಂಸ್ಥೆಗೆ ಹೆಸರು ಕೆಡ್ತೈತಿ ಅಂದ್ರೆ ಸ್ವಲ್ಪ ಕಾನೂನಾತ್ಮಕವಾಗಿ ನಾವು ವಿಚಾರ ಮಾಡಿ ಕಾನೂನು ನಮ್ಮ ನಮ್ಮ ಲೀಗಲ್ ಅಡ್ವೈಸರ್ಗೆ ಕೇಳ್ಕೊಂತ ಮುಂದೆ ನಿರ್ಧಾರ ತಗೊತಾರೆ.
ಹೋದ್ರೆ ಅಲ್ಲ, ಅವ್ರ ಮೇಲೆ ಏನು ಕ್ರಮ ಕೈಗೊಂಡ್ರಿ ಸರ್ ನೀವು?
ಸರ ಸರ ಆಡಿಟ್ ಮುಗಿಯಕ್ಕೆ ಬಂದೈತಿ, ಮುಗಿದ ತಕ್ಷಣ ಅದರಲ್ಲಿ ಏನಾಗೈತಿ ಅಂತಂದು ಹೇಳಿ ಏನು ನಾವು ಕ್ರಮ ತಗೊಂತೇವೆ ಅಂತ ನಿಮಗೆ ಕರೆದು ಹೇಳ್ತೇನೆ ಸರ್.
ನೀವು ಬಂದ ಮೇಲೆ ಅಂತೂ ಕೋಟ್ಯಾಂತರ ರೂಪಾಯಿ ಹಾನಿ ಯಾಕೆ ಸಾಧ್ಯ ಇಲ್ರಿ?
ಸರ್ ನಾ
ಹಳೆ
ಈಗ ಹೆಂಗೆ ಕಂಡೀಷನ್ ಹೆಂಗೈತೆ ಹಾಲು ಒಕ್ಕೂಟದ?
ಏನು ಸರ್
ಹಾಲು ಒಕ್ಕೂಟದ ಕಂಡೀಷನ್ ಹೆಂಗಿದೆ ಈಗ?
ಸತ್ಯ ಸರ್, ಪರವಾಗಿಲ್ಲ ಸರ್.
ಮಾರ್ಕೆಟಿಂಗ್ ಏನಾಗಿದೆ?
ಮಾರ್ಕೆಟಿಂಗು ಸ್ವಲ್ಪ ಎಲ್ಲ ಇಪ್ಪತ್ತತ್ತಲ್ಲ ಈಗ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಇನ್ನೊಂದು ಏನಾಗಿ ಇನ್ನೊಂದು ಹೇಳೋಕೆ ಇಷ್ಟಪಡ್ತೇನೆ ನಿಮಗೆ, ಹಳೆಯ ಅಧಿಕಾರಿಗಳನ್ನು ಮೂರು ಜನನ ನಾವು ಬದಲಾವಣೆ ಮಾಡೀವಿ. ಯಾರು ಪಿ ಆ್ಯಂಡ್ ಐದು ಮತ್ತು ಮಾರ್ಕೆಟಿಂಗು ಮತ್ತು ಎಮ್ ಡಿ ಅವರು. ಯಾಕಂದರೆ ಅವ್ರು ಮೂರು ಮೂವಾರು ಸಹಿತ ಇಲ್ಲಿ ವರ್ಕ್ ಆಗ್ತಾ ಇದ್ದಿಲ್ಲ. ಆ ಉದ್ದೇಶಕ್ಕೋಸ್ಕರ ಅವ್ರನ್ನ ಚೇಂಜ್ ಮಾಡೀವಿ. ಮಾರ್ಕೆಟಿಂಗ್ನಾಗ ಇದ್ದವ್ರು ಇನ್ನೂ ನಿನ್ನೆ ರಿಲೀವ್ ಆಗ್ಯಾರ, ಹೊಸ ಮಾರ್ಕೆಟಿಂಗಿಗೆ ಬಂದಾರ. ಈಗ ಇನ್ನು ಮೇಲೆ ನಾವೆಲ್ಲ ಡೆವಲಪ್ಮೆಂಟ್. ಒಟ್ಟಾರೆಯಾಗಿ ನಾನು ಹೇಳ್ಬೇಕಂದ್ರೆ ಮೂರು ತಿಂಗಳ ದಿವಸ ನಮ್ದು ಇನ್ನೂ ಏನು ಕೆಲಸ ಮಾಡೋಕೆ ನಮ್ಗೆ ಆಗಲಿಲ್ಲ, ವ್ಯವಸ್ಥೆ ಈಗ ಸಹಕಾರ ಇದ್ದಿಲ್ಲ. ಈಗ ಹೊಸ ಎಮ್ ಡಿ ಹೊಸ ಎಲ್ಲ ಅಧಿಕಾರಿಗಳು ಬಂದಾರ, ಈಗ ನಾವು ಎಲ್ಲ ಕೆಲಸ ಮಾಡೋಕೆ ರೆಡಿ ಮಾಡಕತ್ತೀವಿ. ಮೊದಲನೇ ಹೆಜ್ಜೆ ಯು ಎಸ್ ಟಿ ಪ್ಲಾಂಟನ್ನು ಇವ್ರು ತೊಗೊಂಡಾರೆ, ಯಾರು ಬೆಂಗಳೂರು ಸೆಂಟ್ರಲ್ ಕೆ ಎಮ್ ಎಫ್ ತೊಗೊಂಡಾರ. ಅವರು ಅದನ್ನು ಅವ್ರ ತಾಬಾ ತಗೊಂಡು ನಮ್ಮ ಕಡೆಯಿಂದ ಪ್ರತಿ ತಿಂಗ್ ದಿವಸ ಅರವತ್ತೆಂಟುವರೆ ಸಾವಿರ ಲೀಟ್ರ್ ಹಾಲು ತೊಗೊಂಡು ಅದನ್ನು ಪ ಪ್ರೊಸೆಸಿಂಗ್ ಮಾಡಿ ಇಲ್ಲಿಗೆ ಸೈನಿಕರಿಗೆ ಅಥವಾ ಬೇರೆ ಬೇರೆ ಮಾರ್ಕೆಟ್ಗಳಿಗೆ ಕಳ್ಸೋಕೆ ಒಂದು ವ್ಯವಸ್ಥೆ ಮಾಡಕತ್ಯಾರ. ಇದು ಮೊದಲನೇ ಹಂತ ಆಗೈತಿ. ಈಗ ಅದು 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 ಕೊಟ್ಟದ್ರಿಂದ ನಮ್ಗೆ ಏನಾಗೈತಿ ಅಂದ್ರೆ ಪ್ರತಿ ಅಲ್ಲಿ ಕೊಡ್ತಕ್ಕಂಥ ಹಾಲಿಗೆ ಆರು ಏಳು ರೂಪಾಯಿ ಲಾಸ್ ಆಕತ್ತು. ನಮಗೆ ಆ ಲಾಸು ಕಡಿಮೆ ಆಗಿ ಇಪ್ಪತ್ತೈದು ಪೈಸೆ ಪರ್ ಲೀಟ್ರಿಗೆ ಲಾಭ ಆಗತ್ತೆ.
ಎಷ್ಟು ಲಾಸ್ ಆಗ್ತದೆ ಸರ್?
ಆರರಿಂದ ಏಳು ರೂಪಾಯಿ ಲಾಸ್ ಆಗತ್ತೆ ನಮಗೆ ಅವಾಗ.
ಹಾಗಾಗಿ ಸುಮಾರು ಎಪ್ಪತ್ತು ಇಮಿಡಿಯೇಟಾಗಿ ನಮಗೆ ರೊಕ್ಕ ಬರ್ತದೆ, ನಮಗೆ ಪೇಮೆಂಟ್ ಮಾಡೋಕ್ಕೂ ಅನುಕೂಲ ಆಗುತ್ತೆ. ಆಮೇಲೆ I D R ಸೇಲ್ಸಿಗೆ ನಮಗೆ ಅವರು ವ್ಯವಸ್ಥೆ ಮಾಡಿಕೊಡ್ತೇವೆ ಅಂತಾರೆ. I D R sales ಮಾಡಿದ್ರೆ ನಮಗೆ ಇಮಿಡಿಯೇಟ್ ರೊಕ್ಕ ಬರ್ತೈತಿ, ಲಾಸ್ ಆಗಲ್ಲ. ಕನ್ವರ್ಷನಿಗೆ ಏನು ಹೋಗುತ್ತಾ ತಪ್ತದಲ್ಲ, ಅದು ನಮ್ಗೆ ಲಾಭ ಆಗ್ತೈತಿ.
ಎಷ್ಟಿದೆ ಸರ್ ಹಾಲು ಉತ್ಪಾದನೆ ಎಷ್ಟಾಗಿದೆ ಈಗ?
ಇವಾಗ ಒಂದು ಅರವತ್ತರ ಇರುತ್ತೆ ಸರ್, ಒಂದು ಲಕ್ಷ ಅರವತ್ತು ಸಾವಿರ
ಒಂದು ಅರವತ್ತು ಒಂದು
ಒಂದು
ಮಾರ್ಕೆಟಿಂಗ್ ಸರ್, ಸೇಲ್ಸ್?
ಇಪ್ಪತ್ತು
ಮಾರ್ಕೆಟಿಂಗ್ ಇಪ್ಪತ್ತು ಸಾವಿರ ಅಷ್ಟೇ ಸರ್.
ಯು ಎಚ್ ಡಿ ಪ್ಲಾಂಟಲ್ಲಿ ಎಷ್ಟು ರೆಡಿ ಆಗ್ತಾ ಇದೆ ಸರ್ ಈಗ ಇದನ್ನ ಟೆಟ್ರಾ ಪ್ಯಾಕ್?
ಟೆಟ್ರಾ ಪ್ಯಾಕು ಈಗ ಅದು ಇದು ಅರವತ್ತೆಂಟುವರೆ ಸಾವಿರಕ್ಕೆ ಕೊಡ್ತೀವಿ.
ಹಾಂ, ಯಾವಾಗಿಂದ ಸ್ಟಾರ್ಟ್ ಆಗ್ತದೆ ಸರ್?
ಅದು ಅವರು ಅದು ಸ್ಲೀವ್ಸ್ ಬಂದಿಲ್ಲ ಅಂತ.
ಅಲ್ಲ, ನೀವು ಕೆ ಎಮ್ ಎಫ್ ನಡೆಸೋದಲ್ಲ, ನೀವು ಯಾವಾಗಿಂದ ತಗೋತೀರಿ?
ಇಲ್ಲ, ನಾವು ನಡೆಸಲ್ಲ, ಅವ್ರು ನಡೆಸೋರು. ಸೆಂಟ್ರಲ್ ಕೆಎಮ್ ಎಫ್ ನಡೆಸೋರು ಅವರು.
ಹಾಂ
ಸ್ಲೀವ್ಸ್ ಯಾರು ಹಾಕ್ಯಾರ, ಇವತ್ತು ನಾಳೆ ಸ್ಲೀವ್ಸ್ ಬಂದ ತಕ್ಷಣ ಚಾಲೂ ಮಾಡ್ತಾರೆ, ನಮಗೆ ಹಾಲು ತೊಗೊಳಕ್ಕೆ ಕೊಡೋಕ್ಕಾಗಲ್ಲ.
ಸರ್, ಅದು ಪಿ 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 ಮಾಡಲ್ ಒಳಗಿತ್ತಲ್ಲ, ಅದು ಏನಾಯ್ತು?
ಅದನ್ನೆಲ್ಲ ಅವರೇ ನಿಭಾಯಿಸ್ತಾರೆ.
ಅದು ಪಿ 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 ಕಂಟಿನ್ಯೂ ಇರುತ್ತೋ ಅಥವಾ ಚೇಂಜ್ ಆಯಿತು ಅದು?
ಇಲ್ಲ, ಕಂಟಿನ್ಯೂ ಇರುತ್ತೆ.
ಹಿಂದೆ ನೇಮಕಾತಿಯಲ್ಲಿ ಅಕ್ರಮ ನಡೆದ
ಮಾಡೇ ಇಲ್ಲ ಈ ಹಾಂ
ಹಿಂದಿನ ಹಿಂದಿನ ಸಂದರ್ಭ ಹೊರಗುತ್ತಿಗೆ.
ಸರ್, ಹೊರಗುತ್ತಿಗೆಯವ್ರನ್ನ ಕಡಿಮೆ ಮಾಡ್ರಿ ಅಂತ ಸರ್ಕಾರ ಆದೇಶ ಮಾಡಿತ್ತಲ್ಲ, ಅದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿದೆ ಅಂತ?
ಸರ್, ಅದನ್ನು ಕಡಿಮೆ ಮಾಡಿರಿ ಅಂತ ನಮ್ಮ ಹಳೆಯ ಎಮ್ ಡಿ ಅವ್ರಿಗೆ ಭಾಳ ಕಡೆಯಿಂದ ಹೇಳಿದ್ವಿ, ಅವ್ರು ಮಾಡಲಿಲ್ಲ. ಈ ಮೊನ್ನೆ ಅವ್ರು ಹೋದ್ಮೇಲೆ ಒಂದು ಆರು ಏಳು ಜನ ಕಡಿಮೆ ಮಾಡಿದ್ರು, ಈಗ ಕಡಿಮೆ ಮಾಡ್ತಾ ಇದ್ದಾರೆ
ಎಷ್ಟು ಮಂದಿ ಹೆಚ್ಚುವರಿ ಇದ್ದಾರೆ ಸರ್?
ಸರ್. ಅದು ಒಂದು ಹತ್ತರಿಂದ ಹದಿನೈದು ಜನ ಹೆಚ್ಚಿಗೆ ಆಗ್ಬೋದು ಸರ್. ತೆಗಿತಾರೆ ಸರ್ ಕಡಿಮೆ, ಯಾರು ಕೆಲಸ ಮಾಡ್ತಾರಲ್ಲ ಅವ್ರು ನೋಡಿ ನೋಡಿ ತೆಗಿತಾ ಇದ್ದಾರೆ.
ಹಾಲಿನ ಗುಣಮಟ್ಟ.
ಅದ್ರ ಜೊತೆಗೆ ಇನ್ನೊಂದು ಏನಾಗಿದೆ ಅಂದ್ರೆ, ನಮಗೆ ಏನು ಔಟ್ ಹೌಸ್ನ ತಗೊಂಡಾರಲ್ಲ, ಯಾರೂ ಟೆಕ್ನಿಕಲ್ ಹ್ಯಾಂಡ್ ಇಲ್ಲ. ನಮ್ದು ಏನಾಗಿದೆ ಪರಿಸ್ಥಿತಿ ಇಲ್ಲಿ ಅಂದ್ರೆ, ಇಲ್ಲಿ ಟೆಕ್ನಿಕಲ್ ಹ್ಯಾಂಡ್ ಭಾಳ ಅವಶ್ಯಕತೆ ಐತಿ. ಡೈರಿ ಟೆಕ್ನಾಲಜಿ ಆದ್ರೆ ಇಡೀ ಒಕ್ಕೂಟಕ್ಕೆ ಒಬ್ಬರೇ ಅದಾರ. ಇಲ್ಲಿ ಒಂದು ನಾಲ್ಕರಿಂದ ಐದು ಜನ ಡೈರಿ ಟೆಕ್ನಾಲಜಿ ಅದ್ರ ಬೇಕು, ಆಮೇಲೆ ಲ್ಯಾ ಲ್ಯಾಬ್ ಟೆಕ್ನಿಷಿಯನ್ ಬೇಕು. ಅವರು ಯಾರೂ ಅಂತ ಟೆಕ್ನಾಲಜಿ ಇದ್ದರಿಲ್ಲ, ಬರೇ ಡಿಗ್ರಿ ಆದವರು ಅವರು ಇವರು ಬಂದು ಸೇರ್ಕೊಂಬಿಟ್ಟಾರೆ ಔಟ್ ಹೌಸ್ನವ್ರು. ಹಾಗಾಗಿ ನಾವು ಡೈರಿ ಟೆಕ್ನಾಲಜಿ ಆದ್ರನ್ನ ಕರ್ಕೋಬೇಕಾಗೈತಿ, ಡಾಕ್ಟರ್ಸ್ ಕರ್ಕೋಬೇಕಾಗೈತಿ, ಆಮೇಲೆ ಟೆಕ್ನಿಷಿಯನ್ ಕರ್ಕೋಬೇಕಾಗೈತಿ. ಅಂಥವ್ರು ಹುಡುಕಿ ಹುಡುಕಿ ನಾವೀಗ ಅವ್ರು ಕರ್ಕಂತ ಇವ್ರು ಕಡಿಮೆ ಮಾಡ್ಕೊಂತ ಹೋಗ್ತೀವಿ.
ಅಧ್ಯಕ್ಷರೇ, ಈಗ ಹಾಲಿನ ಗುಣಮಟ್ಟದ
ಕಂಪ್ನಿಯವರು ಎಸ್ ಕೆ ಆದವರು ಮತ್ತು ಸಿಗ್ ಕಂಪ್ನಿಯವರು ಅವರು ಪ್ರೊಡಕ್ಷನ್ ಮಾಡೋ ಟೈಮ್ನಾಗ ಹಿಂದೆ ಕಾರವಾರ ಕಳಿಸೋ ಟೈಮ್ನಾಗ ಸಹಿತ ಹಾಲಿನ ಕ್ವಾಲಿಟಿ ಕೆಟ್ಟಿತ್ತು. ಹಾಲಿನ ಕ್ವಾಲಿಟಿ ಕೆಟ್ಟದಕ್ಕೆ ಅಲ್ಲಿ ಏನಾಗಿತ್ತು ಅಂದ್ರೆ, ಹಾವೇರಿ ಹಾಲು ಬಂದ್ರೆ ಬೇಡ ಅಂತಂದ್ರು, ಅಲ್ಲಿ ಒಂದು ಫೇಲ್ ಆಗಿತ್ತು. ಆಮೇಲೆ ಪ್ರಯಾಗ್ರಾಜಿಗೆ ಕಳಿಸಿದ್ರೆ ಅಲ್ಲಿ ಹಾಲು ಫೇಲ್ ಆಯಿತು. ಹಾಗಾಗಿ ಮೂರುವರೆ ಕೋಟಿ ರೂಪಾಯಿ ಹಾಲನ್ನು ಅವ್ರಿಗೆ ಹಾಕ್ಯಾರ ನಾವೀಗ ಸೆಂಟ್ರಲ್ ಕೆ ಎಮ್ ಎಫ್ನವರು. ನಾವು ಕುಡ್ಕೊಂಡು ಆ ಥರ ಹಾನಿ ನೀವೇ ಬರ್ಸ್ಕೊಳ್ರಿ ಅಂತ ಕೈ ಬಿಟ್ಟದ್ದು. ಇದು ಒಂದು ಕಾರಣ. ನಾವು ಆ ಇದನ್ನು ಯು ಎಚ್ ಡಿ ಪ್ಲಾಂಟನ್ನು ಸೆಂಟ್ರಲ್ ಕೆ ಎಮ್ ಎಫ್ ಕೊಡೋ ಕಾರಣ ಇವು ಇದು ಒಂದು ಕಾರಣ ಇದೆ. ಕರೆಕ್ಟು ಮಾರ್ಕೆಟ್ ಇತ್ತು. ಇವ್ರು ಏನು ಮಾಡಿದ್ರು, ಅದನ್ನು ಕ್ವಾಲಿಟಿ ಕೆಡಿಸಿದ್ರು. ಅಲ್ಲಿ ಹೋದ ಕಡೆಗೆ ಹಾಲು ಕೆಟ್ಟದ್ದು. ಆವಾಗ ಬ್ಯಾಡ್ ಇಂಪ್ರೆಷನ್ ಆತದು. ಬ್ಯಾಡ್ ಇಂಪ್ರೆಷನ್ ಆಯ್ತು, ಅದನ್ನು ನಿಲ್ಲಿಸಿದ್ರು. ನಿಲ್ಲಿಸಿ ಮತ್ತೆ ಬೇರೆ ಬೇರೆ ಕಡೆ ಕೊಟ್ಟಿದ್ರು. ಇವಾಗ ಎಲ್ಲ ಎಲ್ಲ ಕಡೆ ಕಳಿಸ್ತಾರೆ ಅವ್ರು. ಯಾರೋ ನಮ್ಮ ಸೆಂಟ್ರಲ್ ಕೆ ಎಮ್ ಎಫ್ನವರು ಗೋವಾಕ್ಕೂ ಕಳಿಸ್ತಾರೆ, ಔಟ್ ಆಫ್ ಕಂಟ್ರಿಗೆ ಕಳಿಸ್ತಕ್ಕಂಥ ಒಂದು ಪ್ಲಾನನ್ನು ಮಾಡಕತ್ತಾರ.
ಹಾಗಾಗಿ ಇವತ್ತು ಆ ಮಾರ್ಕೆಟಿಂಗ್ಗೋಸ್ಕರ ಈ ಕ್ವಾಲಿಟಿಗೋಸ್ಕರ ಎರಡಕ್ಕೂ ಒಂದು ಏನೋ ಇಂಪ್ರೂವ್ಮೆಂಟ್ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವು ಆ ಪ್ಲಾಂಟನ್ನು
ಅದೇ ಸರ್, ಗ್ರಾಮೀಣ ಮಟ್ಟಕ್ಕೆ ಇನ್ನೂ ಮಟ್ಟ ನಮ್ಮ ನಂದಿನಿ ಹಾಲು ಮುಟ್ತಾ ಇಲ್ಲ. ಬೇರೆ ಬೇರೆ ಎಲ್ಲ ಹಾಲುಗಳು ಮುಟ್ತಾ ಇದಾವೆ, ನಂದಿನಿ ಮುಟ್ತಾ ಇಲ್ಲ.
ಸರ್, ಮಾರ್ಕೆಟಿಂಗ್ನಲ್ಲಿ ನಾವು ಎಡವಿದ್ದೀವಿ. ನಮ್ಮ ಅಧಿಕಾರಿಗಳು ಸರಿಯಾಗಿ ಅದು ಮಾಡಿಲ್ಲ. ಅದಕ್ಕಾಗಿ ಆ ಅಧಿಕಾರಿಗಳನ್ನು ಚೇಂಜ್ ಮಾಡಿ ಹೊಸಬ್ರನ್ನ ಈಗ ನೇಮಕ ಮಾಡೀವಿ. ಹೊಸ ಎಮ್ ಡಿ ಅವರು ಇವರು ಮಾರ್ಕೆಟ್ನಲ್ಲಿ ನುರಿತಂಥವರು. ಇವರು ಇದರಲ್ಲಿ ಮಂಡ್ಯ ಯೂನಿಯನ್ನಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿದ್ದರು. ಅವರು ಅಲ್ಲಿದ್ದುಕೊಂಡು ಡೆಲ್ಲಿ ಮಾರ್ಕೆಟ್ ಸ್ಟಾರ್ಟ್ ಮಾಡಿದ್ದಾರೆ ಇವರು. ಆ ಉದ್ದೇಶಕ್ಕೆ ಇವ್ರನ್ನ ನಮ್ಮ ಒಕ್ಕೂಟಕ್ಕೆ ಕರ್ಕೊಂಬಂದೀವಿ. ಹಿಂಗಾಗಿ ಈ ಮುಂದಿನ ದಿನಮಾನಗಳೊಳಗೆ ಮಾರ್ಕೆಟಿಂಗ್ ಇಂಪ್ರೂವ್ ಮಾಡ್ತಾ ಇದ್ದೀವಿ.
ಅಲ್ಲ, ಇಲ್ಲಿ ಸ್ಥಳೀಯ ಮಟ್ಟದೊಳಗೆ.
ಯಾರು ಏನೇ ಟೀಕಾ ಮಾಡಲಿ, ನನ್ನ ಆತ್ಮಸಾಕ್ಷಿ ಹೇಳಿದ್ರೆ ನನ್ನ ಎದುರ ನನ್ನ ಮುಟ್ಟಕ್ಕಾಗಲ್ಲ ಯಾರ ಕಡೆಯಿಂದ. ಅದ್ರ ಜೊತೆಗೆ ನನ್ನ ಬೆನ್ನೆಲುಬಾಗಿ ನಮ್ಮ ಆಡಳಿತ ಮಂಡಳಿಯವರು ಬಂಡಿಗಲ್ಲೇ ಥರ. ಅದ್ರ ಜೊತೆಗೆ ನನ್ನ ಅಧಿಕಾರಿಗಳು, ಇಲ್ಲಿರ್ತಕ್ಕಂಥ ಸಿಬ್ಬಂದಿ ನನಗೆ ಸಪೋರ್ಟಿಂಗ್ ಅದಾರ. ಹಂಗಾಗಿ ಯಾವುದೇ ಬೆದರಿಕೆ ಬಂದರೂ ನಾನು ಎದುರಿಸ್ತಾನೆ, ಸಕ್ಸಸ್ ಆಗ್ತಾನೆ. ಯಾವುದೇ ಕಾರಣಕ್ಕೂ ನಾನು ಏನು ಅಭಿವೃದ್ಧಿ ಕಡೆ ಏನು ಗಮನ ಐತಿ ಅದನ್ನು ಚೇಂಜ್ ಮಾಡೋಲ್ಲ, ಅಭಿವೃದ್ಧಿ ಮಾಡೇ ಮಾಡ್ತಾನೆ.
ಈ ಹಣ ಅಂತ ಕೊಟ್ಟಿದ್ದೀರಾ?
ಹಾಂ ಎಸ್ ಸರ್, ಹಾಂ ಎಸ್.
ಹಾಂ, ಹಂಗೇನಾರ ವಿಚಾರಣೆ ಈ ಮಹಿಳಾ ಆಯೋಗಕ್ಕೆ ಕೊಟ್ಟಿದ್ದಾರೆ ವಿಚಾರಣೆ?
ಎಲ್ಲ ಎಲ್ಲ ಸರ, ಎಲ್ಲಿ ಎಲ್ಲಿ ಬೇಕಾದಲ್ಲಿ ಕೊಡಲಿ, ನಾನು ತನಿಖೆ ಎದುರ್ಸಕ್ಕೆ ರೆಡಿ ಅದೇನೆ. ನನಗೇನು ಹೆದರಿಕಿಲ್ಲ, ತಪ್ಪು ಮಾಡಿಲ್ಲ, ಹೆದರೋದಿಲ್ಲ.
ತಪ್ಪು ಮಾಡಿಲ್ಲ, ಹೆದರಲ್ಲ.
ಅದ್ರ ಬಗ್ಗೆ ಏನು ಅನುಮಾನನೇ ಇಲ್ಲ.
ಸರ್, ಈಗ ಈ ಆಲದಕಟ್ಟಿ ಕೆಲವು ಗ್ರಾಮಗಳಲ್ಲಿ ಹಾಲಿಗೆ ಶುಗರ್ ಹಾಕೊಂಡ್ ಬರ್ತೀರಿ ಅಂತ ಹೇಳಿ ದೊಡ್ಡ ದೊಡ್ಡ ಕ್ಯಾನ್ಗಳನ್ನ ರೈತರ ತೊಗೊಂಬಂದಿರೋ ಕ್ಯಾನ್ಗಳನ್ನ ವಾಪಸ್ ಕಳಿಸ್ತಾರೆ ರೈತರು.
ಹ್ಞೂ ಹ್ಞೂ.